ಇಂದು ಈ ವರ್ಷದ ಬಡ್ಜೆಟ್ ವಿಷಯವಾಗಿ ಎಲ್ಲ ಹಿಂದುಳಿದ ವರ್ಗಗಳ ಸಂಘ ಸಂಸ್ಥೆಗಳ ಅಧ್ಯಕ್ಷರನ್ನ, ಪದಾಧಿಕಾರಿಗಳನ್ನ ಇವತ್ತು ವಿಧಾನಸೌಧದಲ್ಲಿ ಕರೆದಿದ್ರು. ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಎಲ್ಲ ಹಿಂದುಳಿದ ವರ್ಗಗಳ ನಾಯಕರ ಭಾಗವಹಿಸಿ ಅವರು ಎಲ್ಲ ಮನವಿಯನ್ನು ಸಲ್ಲಿಸಿರ್ತಾರೆ. ಆ ಮನವಿಗೆ ಸಿದ್ಮ ಸಿದ್ದರಾಮಯ್ಯನವರು ಸ್ಪಂದಿಸಿರ್ತಾರೆ. ಹಾಗೆ ವಿಶೇಷವಾಗಿ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಂದು ಅಭಿವೃದ್ಧಿ ನಿಗಮಕ್ಕೆ ಇನ್ನೂರು ಕೋಟಿಗಳಷ್ಟು ಕೊಡ್ತೀವಂತ ಹೇಳಿದ್ದಾರೆ. ನಮ್ಗೆ ವಿಶ್ವಾಸ ಇದೆ, ಆದಷ್ಟು ಬೇಗ ಬಡ್ಜೆಟ್ನಲ್ಲಿ ನಮ್ಮ ಈ ಬೇಡಿಕೆ ಈಡೇರ್ತದೆ ಅಂತೇಳಿ. ಹಾಗೆ ನೇಕಾರ ಸಮುದಾಯಗಳ ಒಕ್ಕೂಟದ ಪ್ರತಿಯೊಂದು ಸಮುದಾಯಕ್ಕೂ ಪ್ರತ್ಯೇಕವಾಗಿ ಎರಡೆರಡು ಎಕರೆ ಜಮೀನನ್ನು ಕೇಳಿದ್ದೇವೆ. ಹಾಗೆ ನೇಕಾರ ಸಮುದಾಯಗಳ ಒಕ್ಕೂಟಕ್ಕೆ ನೇಕಾರ ಭವನ ಹಾಗೂ ಕಚೇರಿಗೆ ಒಂದು B B M P G B A ಏನು ಇವಾಗ ಹೇಳ್ತಾ ಇದ್ವಿ, ಒಂದು ಬೆಂಗಳೂರು ಮಹಾನಗರ ಜಿ ಬಿ ಎ ವ್ಯಾಪ್ತಿಯಲ್ಲಿ ಒಂದು ಸ್ಥಳವನ್ನು ನೀಡೋದಕ್ಕೆ ಮನವಿಯನ್ನು ಕೊಟ್ಟಿದ್ದೇವೆ. ಮನವಿಗೆ ಸಕಾರಾತ್ಮಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದಿಸುತ್ತಾರೆ. ನಮ್ಗೆ ವಿಶ್ವಾಸ ಇದೆ, ನಾವೇನು ಮನವಿ ಕೊಟ್ಟಿದ್ದೇವೆ ಅದಕ್ಕೆ ಸ್ಪಂದಿಸ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ತಿಳಿಸ್ತಾ ಇದ್ದೇವೆ. ನಮಸ್ಕಾರ.
ತಮ್ಮ ಪರಿಚಯ ತಮ್ಮ ಪರಿಚಯ ಸರ್.
ನಾವು ನೇಕಾರ ಸಮುದಾಯಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರು B S ಸೋಮಶೇಖರ್.